ನಮಸ್ತೆ.
ನಮಸ್ತೆ.
ಈರ್ನ ಪುದರ್?
ಶಿವಾನಂದ.
ಓಕೆ, ದಾದ ನಿಕ್ಲೊಂಜಿ ತಂಡ ಮುಲ್ಪೊಂಜಿ ದಾದನೊಂಜಿ ಬೇಲೆ ಮಂತೊಂದುಲ್ಲಾರ. ಈ ಬಗ್ಗೆ ಈರ್ನ ಬೇಲೆದ ಬಗ್ಗೆ ದಾದ ಮನ್ಪರ್?
ಎಂಗ್ಲ ಬೇಲೆ ಬಂಡ ರಥತ್ತ ಪತಾಕೆ ಕಟ್ಟುನಂಚಿನ ಕೆಲಸ. ಎಂಗ್ಲೆ ಬಾರಿ ಖುಷಿ ಆವೊಂದುಂಡು. ಸುಮಾರು ವರ್ಷ ಆಂಡ್ ಜಾತ್ರೆ ಪೂರ ಆವಂದೆ. ಅಂಚಾದ್ ಎಂಕ್ಲೆ ಬಾರಿ ಖುಷಿ ಒಂಜಿ ಬೇಲೆ ಮಲ್ತೊಂದುಲ್ಲ.
ಓಕೆ, ಟೋಟಲ್ ಇತ್ತೆ ರಥಕ್ ಏತ್ ಧ್ವಜ ಮಂತು ಬಾವುಟ ಮಂತೊಂದುಲ್ಲ?
2000 ಚಿಲ್ಲರೆ ಧ್ವಜ.
2000 ಚಿಲ್ಲರೆ ಧ್ವಜ.
ಅಂದ್.
ಓಕೆ, ನಿಕ್ಲೆನ ಗುಂಪುಡು ಏತ್ ಜನ ಉಲ್ಲಾರ?
ಎಂಗ್ಲ ಗುಂಪುಡು ಸುಮಾರು ಜನ ಉಲ್ಲ. ಕೆಲವು ಅಕ್ಲಲ್ಪ ರಥ ತಲ್ಪ ಬೇಲೆ ಮಲ್ತೊಂದುಲ್ಲೆರ್. ಒಂಜಿ ಬ್ಯಾಚ್ ಮೂಲು ಬೇಲೆ ಮಲ್ತೊಂದುಲ್ಲ. ಅಂದ್.
ಓಕೆ, ಏಪ ಸ್ಟಾರ್ಟ್ ಮಂತಿನ ಈ ಬೇಲೆ?
ಕೋಡೆ ಮಲ್ತಿನಿ ಕೋಡೆ.
ಏಪ ಮುಗಿಯು?
ಇನಿಕ್ ಮುಗಿಯುನು ಎಂಕ್ಲ ಸಾಧಾರಣ.
ನಿಕ್ಲೆನ ಊರ್ದ ಬ್ರಹ್ಮಕಲಶೋತ್ಸವ ಆವೊಂದುಂಡು, ಸುಮಾರು 6 ವರ್ಷದಿಂಚಿ ಆಯ್ದು ಬುಕ್ಕ ಆವೊಂದುಂಡು ಸರ್. ಈ ನೆತ್ತ ಬಗ್ಗೆ ಇರ್ ದಾದ ಪನ್ಪರ್?
ಎಂಕ್ಲೆ ಬಾರಿ ಖುಷಿ ಆವೊಂದುಂಡು. ಆಜಿ ವರ್ಷದ ಬುಕ್ಕ ಬ್ರಹ್ಮಕಲಶ ಜಾತ್ರೆ ಆಪುಂಡು, ಅಂಚ ಬಾರಿ ಖುಷಿ ಆವೊಂದುಂಡು.
ಓಕೆ, ಇನ್ನು ಇತ್ತೆ ಶ್ರಮದಾನಡೆ ತೂವೊಲಿ ಸರ್, ಸುಮಾರು 700 ಜನ ಇನಿ ಸೇರ್ದಾರೆ ಮನೊಂದುಲ್ಲೆರ್. ನಿಕ್ಲೆನ ಒಂಜಿ ಊರ್ದ ಒಗ್ಗಟ್ಟು ದಾದ ನೆತ್ತ ಸೀಕ್ರೆಟ್ ದಾದ ಸರ್?
ಎಟ್ ಪಂಡ ಆಜಿ ವರ್ಷದಿಂಚಿ ಜಾತ್ರೆ ಓಲ ಆವೊಂದಿಜ್ಜಾಂಡ್. ಅಂಚ ಈ ಸರ್ತಿ ಬ್ರಹ್ಮಕಲಶ ಜಾತ್ರೆ ಆಪುಂಡತ್ತ, ಅಂಚ ಬಾರಿ ಖುಷಿಟ್ ಮಾತೆರ್ಲ ಉಮೇದ್ರ ಬೇಲೆ ಅಂತೊಂದುಲ್ಲೆರ್.
ಜೋಕುಲ್ ಸಮೇತ ಬುಡೊಂದಿಜ್ಜ, ಜೋಕುಲ್ ಒಂಜಿ ಸಮಿತಿಯ ಒಂಜಿ ಕೊಲ್ಲಿಡ್ ರಚನೆ.
ಸಮಿತಿ ರಚನೆ ಆತುಂಡು. ಅಂಚ ಜೋಕ್ಲೆಗ್ಲ ಒಂಜಿ ಬಾರಿ ಖುಷಿ ಇತ್ತುಲ್ಲೆರ್.
ನಿಕ್ಲೆನ ಊರ್ದ ಬ್ರಹ್ಮಕಲಶೋತ್ಸವ ಆತ ಸರ್, ಈ ನೆತ್ತ ಬಗ್ಗೆ ದಾದ ಪನ್ಪರ್?
ಎಂಕ್ಲೆಗ್ ಬಾರಿ ಖುಷಿ. ದಾಯೆ ಪಂಡ ಈತ ವರ್ಷದ ಜಾತ್ರೆ ಉಂತಿನಕ್ಕೆ ಈ ವರ್ಷೋಡು ಎಡ್ಡೆ ನೆಟ್ಟ ಆವೊಡು ಪಂದ್. ಬೊಕ್ಕ ಬೇತೆ ಬೇತೆ ಎಂಕಲ್ನ ನೆಟ್ ಪೂರ ಇತ್ತೆ ಭಜನಾ ಸಂಘ ಪೂರ ಮಲ್ತೊಂದುಲ್ಲೆರ್. ಬಾರಿ ಖುಷಿಟ್ ಉಲ್ಲೆರ್. ಮಸ್ತ್ ಭಜನಾ ಸಂಘಲೆನ್ ಮಲ್ತೆರ್. ಎಂಕ್ಲೆ ತೇರ್ದ ಬೇಲೆ ಮಲ್ತೊಂದುಲ್ಲ. ಎಂಕ್ಲು ಬಾರಿ ಖುಷಿಟ್ ಮಾತೆರ್ಲ ಬತ್ತ್ ಬೇಲೆ ಮಲ್ತೊಂದುಲ್ಲ. ವರ್ಷಲ ಎಂಕ್ಲೆ ಮಲ್ಪುನವು ಆಂಡ ಈ ಸರ್ತಿ ಮಾತ ವರ್ಷೊಡ್ದುಲ ಖುಷಿ ಆವೊಂದುಂಡು. ಬಾರಿ ಖುಷಿಟ್ ಬೇಲೆ ಒಟ್ಟುಗು ಸೇರ್ದ್ ಬಾರಿ ಎಡ್ಡೆ ಬೇಲೆ ಆವೊಡು. ರಥಲ ಬಾರಿ ಪೊರ್ಲು ಆವೊಡು. ರಥ ಪೂರ ಪೊಸತ್ತೆ ಮಲ್ತೆರ್ ಈ ಸರ್ತಿ. ರಥತ್ತಲ ಪೂರ ದೇವಸ್ಥಾನದ ಎಂಚ ಮಲ್ತೆರ್ ಅಂಚನೆ ರಥತ್ತಲ ಮರತ್ತ ಅವ್ನು ಪೂರ ಬೇಲೆ ಬಾರಿ ಸೋಕುಡು ಮಲ್ತೆರ್. ಇಂಚಾದ್ ಎಂಕ್ಲೆಲ ಬಾರಿ ಖುಷಿಟ್ ಉಲ್ಲ.
ಸೊ ಕೊಲ್ಲಿಯ ಏನು ಈ ಗ್ರಾಮದ ಒತ್ತು ಗುರಿಕಾರು ಏನು ಚಿದಾನಂದ ಸರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗನ್ಸ್ತಾ ಉಂಟು ಬ್ರಹ್ಮಕಲಶೋತ್ಸವದ ಏನು ಕಾರ್ಯವೈಖರಿ ಬಹಳ ವಿಜೃಂಭಣೆಯಿಂದ ನಡೀತಾ ಉಂಟಲ್ವಾ? ಬಹಳ ಸಜ್ಜಾಗಿ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ ಕೊಲ್ಲಿ ದೇವಸ್ಥಾನ. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಷ್ಟೆಂತ ನಮಗೆ ಬಾರಿ ಒಳ್ಳೇದು. ಮತ್ತೆ ನಾನು ಅವರನ್ನು ಕರ್ಕೊಂಡು ಬರುವುದು ಎಲ್ಲರನ್ನು, ಅವರನ್ನು ಕೆಲಸ ಮಾಡಿಸ್ಬೇಕು ನಾನು ಹಾಗೆ.
ಸರ್, ಸುಮಾರು ಇನಿತ್ತ ಏನೊಂಜಿ 700 ಜನ ಸೇರ್ದೇರಂತ ಪನೊಂದುಲ್ಲೆರ್.
ಅಂದ್.
ಮುಕ್ಲ್ನ ಮಾತ್ರ ಒಂಜಿ ಒಗ್ಗಟ್ಟಿಗೆ ದಾದ ಪನ್ಪರ್?
ಎಂಕ್ಲು ಬಾರಿ ಖುಷಿ ಬತ್ತು ನಾವು. ಅಂಚಾದ ಎಂಕ್ಲ ನೆಟ್ ಬೇಲೆದಾಕ್ಲು ಮಾಂತಾರೆಲ್ಲ ಎಂಕ್ಲು ಲೆತ್ತ ಬತ್ತದು ಬೇಲೆ ಮನ್ಪವಡು ಎಲ್ಲ ಜಾತ್ರೆ ಕೈದಾನ ಉಂಟ. ಬ್ರಹ್ಮ ಸಭೆಟ್ ಜಾತ್ರೆ ಉಂಡು ಒಂಜಿನತ್ತ, ಐಕ್ ಪೂರ ಬರೋಡು ಎಂಕ್ಲು. ಆನಿ ತೇರ್ದ ಬೇಲೆ ಪೂರ ಮನ್ಪರುಂಡು, ತೇರು ಒಯ್ಪರ ಪೂರ ಉಂಡು. ಅಂಚ ಬಾರಿ ಖುಷಿಟ್ ಬರ್ಪ.
ಖುಷಿಟುಲ್ಲೆರ್.